Hi, welcome to Yoyo Kannada.
Garuda Express, an international courier service.
ಸ್ಯಾಂಡಲ್ವುಡ್ನಲ್ಲಿ ಬರ್ತಾ ಇರೋ most expected multi starrer movie ಅಂದರೆ ಕರುನಾಡ ಚಕ್ರವರ್ತಿ shivarajkumar, ಅಭಿನಯ ಚಕ್ರವರ್ತಿ kiccha sudeep ಹಾಗೂ ನಿರ್ದೇಶಕ ಜೋಗಿ prem ಕಾಂಬಿನೇಷನ್ನಲ್ಲಿ ಮೂಡಿ ಬರ್ತಾ ಇರೋ the villain shooting ಭರ್ಜರಿಯಾಗಿ ನಡೆದಿದೆ. ಶಿವಮೊಗ್ಗ ಜೈಲ್, ಬೆಳಗಾವಿ ಜಿಲ್ಲೆ, ರಾಮದುರ್ಗ ಮೊದಲಾದ ಕಡೆಗಳೆಲ್ಲ ಚಿತ್ರೀಕರಣವನ್ನ ಮುಗಿಸಿ ಬ್ಯಾಂಕಾಕ್ನಲ್ಲಿ ಶೂಟಿಂಗ್ ನಡೀತಾ ಇದೆ. ಈಗ ಅಲ್ಲಿಂದ ಬಂದಿರೋ ಅಪ್ಡೇಟ್ ಏನಪ್ಪಾ ಅಂದ್ರೆ, ಒಂದು ಭರ್ಜರಿ ಫೈಟ್ ಸೀನ್ ಅನ್ನ ಶೂಟ್ ಮಾಡಲಾಗಿದ್ದು, kiccha sudeep ಹಾಗೂ ವಿದೇಶಿ ಸ್ಟಂಟ್ ಮಾಸ್ಟರ್ ಸಾಹಸ ಕಲಾವಿದರು ಪಾಲ್ಗೊಂಡಿದ್ದ ಮೈ ನವಿರೇಳಿಸುವ ಚೇಸಿಂಗ್ ದೃಶ್ಯವನ್ನ ಚಿತ್ರೀಕರಿಸಲಾಗಿದೆ ಅಂತೆ. ಥೈಲ್ಯಾಂಡ್ ಫೈಟ್ ಮಾಸ್ಟರ್ ನೆಂಗಾಯ್ ಈ ಸಾಹಸ ದೃಶ್ಯವನ್ನ ಸಂಯೋಜಿಸಿದ್ದಾರೆ. ಚಿತ್ರತಂಡದೊಂದಿಗೆ ಸಮಾಲೋಚನೆ ನಡೆಸಿದ ಬಳಿಕ ಅವರು ಚೇಸಿಂಗ್ ದೃಶ್ಯವನ್ನ ಸಂಯೋಜಿಸಿದ್ದು, ಈ ಚೇಸಿಂಗ್ ಫೈಟ್ the villain ಸಿನಿಮಾದ ಹೈಲೈಟ್ ಸೀನ್ಗಳಲ್ಲಿ ಇದು ಕೂಡ ಒಂದಾಗಲಿದೆ ಅಂತ ಹೇಳಿದ್ದಾರೆ. ಬ್ಯಾಂಕಾಕ್ ಶೂಟಿಂಗ್ ಮುಗಿಸಿ ಲಂಡನ್ಗೆ ಚಿತ್ರತಂಡ ತೆರಳಿದ್ದು, shivanna ನವರ ಪೋರ್ಷನ್ ಶೂಟಿಂಗ್ ಶುರುವಾಗಲಿದೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಇಬ್ಬರು ಸ್ಟಾರ್ಗಳ ಅಭಿಮಾನಿಗಳಂತೂ ಈ ಚಿತ್ರವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕಾದ್ಕೊಂಡು ಕೂತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.